ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಾಲ ಗಿಫ್ಟ್ ತರ್ತಾನೆ. ಹಬ್ಬಕ್ಕೆ ಅಂತ ಗಿಫ್ಟ್ ತಂದಿದ್ದೀನಿ, ಯಾರು ಬೇಡ ಅನ್ಬಾರ್ದು, ತಗೋಬೇಕು ಅಂತಾಳೆ ರಚನಾ. ಕೊಡಮ್ಮ ಅಂತ ಈಶ್ವರಚಂದ್ರ ತಗೋತಾರೆ. ಎಲ್ರಿಗೂ ಗಿಫ್ಟನ್ನು ಕೊಡ್ತಾಳೆ ರಚನಾ. ಈಚೆ ವಜ್ರೇಶ್ವರಿ ರೂಮಲ್ಲಿ ಕೂತ್ಕೊಂಡು ರಚನಾ ಅವಳಾಗೆ ಅವಳೇ ಅಪಾಯನ ಮೈ ಮೇಲೆ ಎಳ್ಕೊತಿದ್ದಾಳೆ. ಆ ದೇವಿ ಎಂಥವಳು ಅಂತ ಅವಳಿಗೆ ಗೊತ್ತಿಲ್ಲ. ಹೇಳೋಣ ಅಂದರೆ ಮಾಧುರಿ ಸಾವುನ್ ಬಂದು ನನ್ನನ್ನು ತಡಿತಾ ಇದೆ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರುವಾಗ ಆರತಿ ಬಂದು, ಅಕ್ಕ ಇವತ್ತು ಗಣೇಶ ಹಬ್ಬ ಅಲ್ವಾ, ಬೇಗ ರೆಡಿಯಾಗಿ ಬನ್ನಿ, ಪೂಜೆ ಮಾಡೋಣ ಅಂತಾಳೆ. ಆಗ ವಜ್ರೇಶ್ವರಿಗೆ ದೇವಿ ಲೆಟರಲ್ಲಿ ನಿನಗೆ ನಿನ್ನ ಮಗಳ ಮೇಲೆ ಪ್ರೀತಿ ಇದ್ದರೆ ಗಣೇಶ ಹಬ್ಬದ ಒಳಗೆ ಅವಳನ್ನು ಇಲ್ಲಿಂದ ಕರ್ಕೊಂಡು ಹೋಗ್ಬೋದು ಅಂತ ಬರೆದಿರೋದು ನೆನಪಾಗುತ್ತೆ ಅಕ್ಕ ಅಂತಾಳೆ ಆರತಿ. ಹಬ್ಬ ನೀವು ಮಾಡ್ಕೊಳ್ಳಿ ಆರತಿ, ನನಗೆ ಮನಸ್ಸು ಸರಿ ಇಲ್ಲ ಅಂತಾರೆ ವಜ್ರೇಶ್ವರಿ. ಏನಾಗಿದೆ ನಿಮ್ಮ ಮನಸ್ಸಿಗೆ, ಹೀಗೆ ಇನ್ನೂ ಎಷ್ಟು ಕಾಲ ಕೂತಿರ್ತೀರಾ? ನಿಮ್ಮನ್ನು ಯಾವುದೋ ಸಮಸ್ಯೆ ಹೆದರಿಸ್ತಾ ಇದೆ, ಕಾಡಿಸ್ತಾ ಇದೆ ಅಂತ ನನಗೆ ಗೊತ್ತು. ನಾನು ಅದರ ಬಗ್ಗೆ ಏನೂ ಕೇಳಲ್ಲ. ಆದರೆ ಒಂದು ಮಾತು ಅಕ್ಕ, ನೀವು ಈ ಭೂಮಿ ಮೇಲೆ ನೂರು ವರ್ಷನೋ ಸಾವಿರ ವರ್ಷನೋ ಬದುಕಲ್ಲ. ಭಗವಂತ ಕೊಟ್ಟಿರುವಷ್ಟೇ ಆಯಸ್ಸು. ಹಾಗಿರುವಾಗ ಇರುವಷ್ಟು ದಿನನೂ ಯಾಕೆ ನರಕ ಮಾಡ್ಕೋತಿದ್ದೀರಾ ಅಕ್ಕ? ಹೋರಾಡೋಣ. ಮಹಾ ಅಂದರೆ ಏನು, ನಮ್ಮ ಪ್ರಾಣ ಹೋಗುತ್ತೆ ಅಷ್ಟೇ ತಾನೇ. ಜೀವನದಲ್ಲಿ ಕಷ್ಟ ಸುಖ ಏಳು ಬೀಳು ಎಲ್ಲದನ್ನೂ ನೋಡಿದ್ದೀವಿ ಅಕ್ಕ. ಇನ್ನು ಹೊಸದಾಗಿ ಗಳಿಸೋಕ್ಕಾಗಲಿ ಕಳ್ಕೊಳ್ಳೋಕ್ಕಾಗಲಿ ಏನಿದೆ ಹೇಳಿ? ಧೈರ್ಯವಾಗಿರಿ ಅಕ್ಕ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ. ಅದೇನಾದರೂ ಬರಲಿ, ಎದುರಿಸೋಣ. ನೀವು ಬಂದು ಆ ವಿನಾಯಕನ ಹತ್ರ ಬೇಡ್ಕೊಳ್ಳಿ, ನಿಮ್ಮೆಲ್ಲ ಕಷ್ಟನೂ ಅವ್ನು ದೂರ ಮಾಡ್ತಾನೆ. ಪ್ರತಿ ವರ್ಷ ನೀವೇ ನಿಮ್ಮ ಕೈಯಾರೆ ಗಣೇಶಂಗೆ ನೈವೇದ್ಯ ತಯಾರು ಮಾಡ್ತಿದ್ರಿ. ಈ ವರ್ಷವೂ ಅದೇ ಸಂಪ್ರದಾಯನೂ ಮುಂದುವರಿಲಿ ಅಂತ ನಾನು ಆಸೆ ಪಡ್ತಿದ್ದೀನಿ. ಇದ್ರ ಮೇಲೆ ನಿಮ್ಮಿಷ್ಟ, ನಾನು ಬಲವಂತ ಮಾಡಲ್ಲ ಅಂತ ಆರತಿ ಹೋಗುವಾಗ ಆರತಿ, ಗಣೇಶನ ನೈವೇದ್ಯನ ನಾನೇ ತಯಾರು ಮಾಡ್ತೀನಿ ಅಂತಾರೆ ವಜ್ರೇಶ್ವರಿ. ಸರಿ ಅಕ್ಕ, ಬೇಗ ರೆಡಿಯಾಗಿ ಬನ್ನಿ ಅಂತ ಆರತಿ ಹೋಗ್ತಾಳೆ. ಈಚೆ ರಾಣ, ಕಪ್ಪು ಅವ್ರು ಕೇಳ್ತಾ ಇರೋ ಬಂಗಾರದ ವಿಗ್ರಹ ನನ್ನ ಹತ್ರ ಇಲ್ಲ ಕಣೋ ಅಂತಾನೆ. ಏನಾಯ್ತಣ್ಣ ಅಂತಾನೆ ಕಪಿಲ್. ಕಳೆದು ಹೋಗಿದೆ ಅಂತಾನೆ ರಾಣ. ಕಳೆದು ಹೋಯ್ತಾ, ಖರ್ಚಿಗಿಲ್ಲ ಅಂತ ಮಾರ್ಕೊಂಡು ತಿಂದ್ಬಿಟ್ಯಾ ಅಂತಾನೆ ಕಪಿಲ್. ಅದ್ರ ಬಗ್ಗೆ ನನಗೆ ನೆನಪು ಇಲ್ಲ ಕಣೋ ಕಪ್ಪು, ನಾನೇ ಏನಾದರೂ ಖರ್ಚಿಗೆ ಅಂತ ಮಾರ್ಕೊಂಡ ಅಥವಾ ಎಲ್ಲಾದರೂ ಮಿಸ್ಸಾಗಿ ಎತ್ತಿಟ್ಟಿದ್ನ, ನನಗೆ ಏನೂ ನೆನಪಿಲ್ಲ. ಒಟ್ಟಿನಲ್ಲಿ ಅದು ನನ್ನ ಹತ್ರ ಇಲ್ಲ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಪ್ಪು, ಪ್ಲೀಸ್ ಏನಾದರೂ ಐಡಿಯಾ ಕೊಡು ಅಂತಾನೆ ರಾಣ. ಆಗ ದೇವಿ ಗಣಪತಿ ವಿಗ್ರಹ ಹಿಡ್ಕೊಂಡು ಬಂದು, ನಾನು ಕೊಡ್ತೀನಿ, ಇದನ್ನು ತಗೋ, ಅವನಿಗೆ ಕೊಡು ಅಂತಾಳೆ ದೇವಿ. ನನ್ನ ರೂಮಲ್ಲಿ ಮಿಸ್ ಆಗಿದ್ದ ವಿಗ್ರಹ ನಿನ್ನ ಹತ್ರ ಹೇಗೆ ಬಂತು ಅಂತಾನೆ ರಾಣ. ಗಣೇಶಂಗೆ ನಿನ್ನ ಮೇಲೆ ಬೇಜಾರಂತೆ, ಅದಕ್ಕೆ ನನ್ನ ಹತ್ರ ಬಂದು ಕೇಳ್ದ ನೋಡು. ಇದು ನಕಲಿ ಚಿನ್ನದ ಗಣೇಶ, ಸದ್ಯಕ್ಕೆ ನೀನು ಇದನ್ನು ತಗೊಂಡು ಹೋಗಿ ಅವನಿಗೆ ಕೊಡು. ಮೊದಲು ಆ ಸಂಜೀವನು ರಚನನು ಫ್ರಂಟ್ ಫೂಟಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಗಣೇಶ ಏನಾದರೂ ಮಿಸ್ಸಿಂಗ್ ಅಂತ ಗೊತ್ತಾದರೆ ಮುಗೀತು ನಿಮ್ಮ ಕತೆ ಅಂತಾಳೆ ದೇವಿ. ಕರೆಕ್ಟ್, ಕೊಡಿಲಿ ಅಂತ ಮೂರ್ತಿನ ನೋಡ್ತಾ ದೇವಿ, ಇದು ಎಕ್ಸಾಕ್ಟಾಗಿ ನನ್ನ ಹತ್ರ ಇತ್ತಲ್ವ, ಅದೇ ರೀತಿ ಇದೆ. That means ನನ್ನ ಹತ್ರ ವಿಗ್ರಹ ಇಲ್ಲ ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಂತಾನೆ Rana. What what do you mean ಅಂತಾಳೆ ದೇವಿ. ಎಕ್ಸಾಕ್ಟಾಗಿ ಸೇಮ್ ಕಾಪಿ ತಂದಿದೆಯಲ್ವಾ, ಅದಕ್ಕೆ ಕೇಳಿದೆ ಅಂತಾನೆ ರಾಣ. ನನಗೆ ನಮ್ಮನೆ ಗಣೇಶ ಅಂದರೆ ತುಂಬ ಇಷ್ಟ, ಅದಕ್ಕೆ ಅದೇ ಥರದ್ದು ಆರ್ಟಿಫಿಷಿಯಲ್ ಗಣೇಶನ ರೆಡಿ ಮಾಡಿಸಿದ್ದೆ. ಆಗ ಅವರು ಗಣೇಶನ ಕೇಳಿದಾಗ ನಿನ್ನ ಮುಖದಲ್ಲಿ ಗಾಬರಿ ಕಾಣಿಸ್ತು, ಅದಕ್ಕೆ ಮೇ ಬಿ ಏನೋ ಪ್ರಾಬ್ಲಮ್ ಇರಬೇಕು ಅಂತ ಇದನ್ನು ತೊಗೊಂಡು ಬಂದೆ ಅಂತಾಳೆ ದೇವಿ. ಮನುಷ್ಯರನ್ನು ತುಂಬ ಶಾರ್ಪಾಗಿ ಅಬ್ಸರ್ವ್ ಮಾಡ್ತೀಯ ದೇವಿ ನೀನು ಅಂತಾನೆ ಕಪಿಲ್. ಹೇಗೋ ಸೇವ್ ಮಾಡಿಬಿಟ್ಟೆ ದೇವಿ ನೀನು, thank you so much ಅಂತಾನೆ ರಾಣ. ಆಗ ಅಲ್ಲಿಗೆ ಭಾಮಿನಿ ಕನಕಾಂಬರಿ ಬರ್ತಾರೆ.
ಏನಪ್ಪ ನಮ್ಮಿಬ್ಬರನ್ನ ಬಿಟ್ಟು ನೀವು ನೀವೇ ಏನೋ ಮೀಟಿಂಗ್ ಮಾಡ್ತಿರೋ ಹಾಗಿದೆ ಅಂತಾರೆ ಭಾಮಿನಿ. ಸುಮ್ಮನೆ ಮಾತಾಡ್ತಿದ್ವಿ ಅಷ್ಟೇ ಅಂತಾನೆ ಕಪಿಲ್. ಎಲ್ಲರೂ ಬೇಗ ರೆಡಿಯಾಗಿ ಬನ್ನಿ, ಆ ರಚನಾನ ಗೋಳು ಹಾಕೊಳ್ಳೋಣ, ರೂಲ್ಸ್ನ ನಾವು ಸೆಟ್ ಮಾಡೋಣ. ಸ್ವರ್ಣಗೌರಿ ವ್ರತ ಅಂದರೆ ಗಂಡ ಹೆಂಡತಿಯ ಆಯುಷ್ಯ ಆರೋಗ್ಯ ವೃದ್ಧಿಯಾಗಲಿ ಅಂತ ಮಾಡೋ ವ್ರತ. ಸಂಸಾರ ನೂರು ವರ್ಷ ಕಾಲ ಸುಖವಾಗಿರಲಿ ಅಂತ ಮಾಡ್ತಾರೆ. ಆದರೆ ನಾವೇನು ಮಾಡ್ತೀವಿ ಅಷ್ಟು ಅಂದರೆ ಅಂತ ಕನಕಾಂಬರಿ ಅಂದಾಗ ಈ ವ್ರತನೇ ಆಯುಧ ಮಾಡಿಕೊಂಡು ಅವರಿಬ್ಬರಿಗೂ ತಂದಿಟ್ಟು ಬಿಡೋಣ, ಒಬ್ಬರ ಮೇಲೊಬ್ಬರು ಮುನ್ಸ್ಕೋಬೇಕು, ಮುಖ ನೋಡದೆ ದೂರ ದೂರ ಆಗಬೇಕು. ಪ್ರತಿ ವರ್ಷ ಗಣೇಶನ ಹಬ್ಬ ಬಂತು ಅಂದರೆ ಅದು ಅವ್ರ ಪಾಲಿಗೆ ಕಪ್ಪು ದಿನ ಆಗಬೇಕು ಅಂತಾರೆ ಕನಕಾಂಬರಿ. ಆಗತ್ತೆ ಮಾಡೋಣ ಅಂತಾರೆ ಭಾಮಿನಿ. ಗಣೇಶ ಹಬ್ಬಕ್ಕೆ ಗಣೇಶನ ಕೂರಿಸೋದಕ್ಕೆ ಎಲ್ಲ ರೆಡಿಯಾಗಿರುತ್ತೆ ಈಚೆ. ಆಗ ಎಲ್ಲರೂ ರೆಡಿಯಾಗಿ ಅಲ್ಲಿಗೆ ಬರ್ತಾರೆ. ಅಕ್ಕ ರಚನಾ ಸಣ್ಣ ಸ್ವರ್ಣಗೌರಿ ವ್ರತನ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ವ್ರತದ ನಿಯಮನ ಅವಳಿಗೆ ಒಂದ್ಸಲ ಹೇಳಿಬಿಡಿ ಅಂತಾರೆ ಭಾಮಿನಿ. ರಚನಾ ಪ್ರತಿ ವರ್ಷ ಹೇಗೆ ಹೆಣ್ಮಗಳು ಅವ್ರ ತವ್ರ ಮನೆಗೆ ಹೋಗಿ ಸಂಭ್ರಮಾಚರಣೆ ಮಾಡಿಬರ್ತಾರೋ ಅದೇ ರೀತಿ ಗೌರಿನೂ ಪ್ರತಿ ವರ್ಷ ಹಬ್ಬಕ್ಕೆ ಅವಳ ತವ್ರ ಮನೆಗೆ ಬರ್ತಾಳೆ. ಸಂತೋಷದಿಂದ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡ್ತಾಳೆ. ಮಾರನೇ ದಿನ ಗಣೇಶ ಬಂದು ಅವ್ರ ಅಮ್ಮನ ವಾಪಸ್ ಕರ್ಕೊಂಡು ಹೋಗ್ತಾನೆ. ಇದೇ ಗೌರಿ ಗಣೇಶ ಹಬ್ಬದ ವಿಶೇಷತೆ. ಈಗ ನಾವೆಲ್ಲರೂ ಏನು ಮಾಡಬೇಕು? ಈ ಮನೇನ ಗೌರಮ್ಮನ ತವ್ರ ಮನೆ ಮಾಡಬೇಕು. ಗೌರಿಗೆ ಖುಷಿ ಸಿಗೋ ಥರ ಈ ವ್ರತನ ನಿಯಮಾನುಸಾರ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ವ್ರತನ ನೀನು ಮಾಡ್ತಾ ಇರೋದ್ರಿಂದ ಮಡಿ ಬಟ್ಟೆ ಉಟ್ಕೊಂಡು ಪೂಜೆ ಮುಗಿಯೋವರೆಗೂ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು ಅಂತಾರೆ ಭಾಮಿನಿ. ವ್ರತನ ಮಡೀಲಿ ಶುರು ಮಾಡ್ತಾರೆ ಅಂತ ಗೊತ್ತಿದೆ ನನಗೆ. ಪೂಜೆ ಮುಗಿಯೋ ತನಕ ಮಡಿಲೇ ಇರಬೇಕು ಅನ್ನೋದು ನಾನೆಲ್ಲೂ ಕೇಳೇ ಇಲ್ಲ. ಪದ್ಮಜ ಅತ್ತಿಗೆ ಹೀಗೆಲ್ಲ ಮಾಡ್ತಿರ್ಲಿಲ್ಲ ಅಂತಾರೆ ಈಶ್ವರಚಂದ್ರ. ಚಿಕ್ಕಮ್ಮ ಶೀತ ಜಾಸ್ತಿಯಾಗಿ ಸನ್ನೆ ಆಗುತ್ತೆ, ಆಮೇಲೆ ಇವಳನ್ನು ಅಡ್ಮಿಟ್ ಮಾಡಬೇಕಾಗುತ್ತೆ ಅಂತಾನೆ ಜೀವ. ಆ್ಯಕ್ಚುಲಿ ವ್ರತ ನಿಯಮ ಇರೋದು ಹೀಗೆ, ಆದರೆ ಅಕ್ಕ ಮಾಡ್ತಿರ್ಲಿಲ್ಲ, ನಿಮಗೆ ಬೇಡ ಅಂದರೆ ಬಿಟ್ಬಿಡಿ ಅಂತಾರೆ ಕನಕಾಂಬರಿ. ಪದ್ಮಜ ಅತ್ತೆ ಹೇಗೆ ಮಾಡ್ತಿದ್ರೋ ಅನ್ನೋದನ್ನು ತಿಳಿಸ್ಕೊಡ್ತೀರಾ ಅಂತಾಳೆ ರಚನಾ. ವ್ರತ ಶುರುವಾಗಿ ಪೂಜೆ ಮುಗಿಯುವವರೆಗೂ ನೀನು ಉಪವಾಸ ಇರಬೇಕು ಅಂತಾರೆ ಭಾಮಿನಿ. ನಾನಿರ್ತೀನಿ ಅಂತಾಳೆ ರಚನಾ. ಗಂಡನ ಆಯಸ್ಸು ಗಟ್ಟಿಯಾಗಿರಬೇಕು, ಹೆಂಡತಿಯಾದವಳು ದೀರ್ಘ ಸುಮಂಗಲಿಯಾಗಿರಬೇಕು, ದಾಂಪತ್ಯ ಜೀವನ ನೂರು ಕಾಲ ಸುಖವಾಗಿರಬೇಕು ಅನ್ನೋದೇ ಈ ವ್ರತದ ನಿಯಮ. ಆದರೆ ಈ ವ್ರತ ಮಾಡುವಾಗ ನಿಯಮಗಳಿಗೆ ಎಲ್ಲೂ ಭಂಗ ಬರಬಾರ್ದು, ಸರಿನಾ ಅಂತಾರೆ ಕನಕಾಂಬರಿ. ಸರಿ ಅತ್ತೆ ಅಂತಾಳೆ ರಚನಾ. ಕೆಲವರು ಗೌರಿನ ಅರಿಶಿಣದಲ್ಲಿ ತಯಾರು ಮಾಡಿಕೊಂಡು ಪೂಜೆ ಮಾಡ್ತಾರೆ, ಅದು ಸ್ವಲ್ಪ ಕಷ್ಟದ ಕೆಲಸ, ಅದಕ್ಕೆ ನೀನು ಮುಖವಾಡ ಇಟ್ಟೆ ಗೌರಮ್ಮನ ಪೂಜೆ ಮಾಡಬೇಕು ಅಂತಾರೆ ಭಾಮಿನಿ. ದೇವರಿಗೆ ಬೇಕಾಗಿರೋ ನೈವೇದ್ಯನ ನೀನೇ ನಿನ್ನ ಕೈಯಾರೆ ರೆಡಿ ಮಾಡಬೇಕು. ಪದ್ಮಜ ಅಕ್ಕ ಪಂಚಾಮೃತ ನೈವೇದ್ಯ ಮಾಡ್ತಿದ್ಲು ಅಂತಾರೆ ಕನಕಾಂಬರಿ. ನಾನು ಅದನ್ನೇ ಮಾಡ್ತೀನಿ ಅಂತಾಳೆ ರಚನಾ. ಗೌರಮ್ಮಂಗೆ ಹದಿನಾರು ಗೆಜ್ಜೆ ವಸ್ತ್ರನ ಹಾಕಿ ಒಡವೆಯಿಂದ ಅಲಂಕಾರ ಮಾಡಬೇಕು ಅಂತಾರೆ ಭಾಮಿನಿ. ಹಾಗೆ ಹದಿನಾರು ಗಂಟಿರೋ ಅರಿಶಿನ ದಾರನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿರೋ ದಾರನ ಮುತ್ತೈದೆ ಕೈಯಿಂದ ನಿನ್ನ ಕೈಗೆ ಕಟ್ಟಿಸ್ಕೋಬೇಕು. ದಾರ ಕಟ್ಟಿಸ್ಕೊಂಡ್ಮೇಲೆ ಆ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಆಶೀರ್ವಾದ ತಗೋಬೇಕು ಅಂತಾರೆ ಕನಕಾಂಬರಿ. ಆಯಿತು ಅತ್ತೆ ಅಂತಾಳೆ ರಚನಾ. ವ್ರತ ಮುಗಿಯುವವರೆಗೂ ಯಾರ ಜೊತೆನೂ ಮಾತಾಡೋ ಹಾಗಿಲ್ಲ, ಮೌನ ವ್ರತ ಇರಬೇಕು ಅಂತಾರೆ ಕನಕಾಂಬರಿ. ಅಂದರೆ ಅಂತಾನೆ ಜೀವ.
ಮೌನ ವ್ರತ ಪಾಲನೆ ಮಾಡಬೇಕು, ಅಪ್ಪಿತಪ್ಪಿ ಮಾತಾಡ್ತು ಅಂದರೆ ವ್ರತ ಕೆಡ್ತು ಅಂತ ಅರ್ಥ ಅಂತಾರೆ ಭಾಮಿನಿ. ಭಾಮಿನಿ ಈ ಮೌನ ವ್ರತದ ಕಾನ್ಸೆಪ್ಟನ್ನು ಫಸ್ಟ್ ಟೈಮ್ ಕೇಳ್ತಿರೋದು ಅಂತಾರೆ ಈಶ್ವರ್ಚಂದ್ರ. ನಿಯಮ ಇರೋದು ಹಾಗೆ, ನಿಮಗೆ ಆಗಲ್ಲ ಅಂದರೆ ಬಿಟ್ಬಿಡಿ ಅಂತಾರೆ ಕನಕಾಂಬರಿ. ಇಲ್ಲ ನಾನು ಮಾಡ್ತೀನಿ ಅಂತಾಳೆ ರಚನಾ. ಆಗ ನಿಧಿ, ಬಾಲಕೃಷ್ಣ ಎಲ್ಲ ಗಣಪತಿ ಗೌರಿನ ತಗೊಂಡು ಬರ್ತಾರೆ. ಇದನ್ನು ನೋಡ್ತಿದ್ರೆ ನನಗೆ ಅಪ್ಪ ಇದ್ದ ದಿನಗಳು ನೆನಪಾಗ್ತಿದೆ. ಆಗ ನಾನು, ರಾಣಾ, ದೇವಿ, ಕಪಿಲ್ ಎಲ್ಲ ಸೇರಿಕೊಂಡು ಗೌರಿ ಗಣೇಶನ ಸಂಭ್ರಮದಿಂದ ಟಾಸ್ಕ್ ಮಾಡ್ಕೊಂಡು ತರ್ತಿದ್ವಿ ಅಂತಾನೆ ಜೀವ. ಅದಕ್ಕೇನಂತೆ, ಈಗಲೂ ಹೋಗಿ ತನ್ನಿ ಅಂತಾರೆ ಈಶ್ವರ್ಚಂದ್ರ. ಆಗ ಜೀವ, ರಾಣ, ಕಪಿಲ್ ಬಂದು ಗಣಪತಿನ ತಂದು ಕೂರಿಸ್ತಾರೆ. ಗೌರಿನ ನಿಧಿ ಕಪಿಲ್ಗೆ ಕೊಡ್ತಾಳೆ. ಕಪಿಲ್ ಅವಳನ್ನೇ ನೋಡ್ತಾನೆ. ರಚನಾ ಗಣಪತಿಗೆ ಆರತಿನ ಮಾಡ್ತಾಳೆ. ಎಲ್ರಿಗೂ ಆರತಿನ ಕೊಡ್ತಾಳೆ ನಿಧಿ. ಆರತಿ ತಗೊಳ್ಳುವಾಗ ಕಪಿಲ್ನು ಕೈ ಹಾಕ್ತಾನೆ. ನಿಧಿ ಸಿಟ್ಟಿಂದ ಅವನ್ನೇ ನೋಡ್ತಾಳೆ. ರಚನಾ ಈ ಕ್ಷಣದಿಂದ ವ್ರತ ಶುರುವಾಯಿತು ಅಂತಾರೆ ಕನಕಾಂಬರಿ. ಈಚೆ ಮನೆ ಮುಂದೆ ತೋರಣ ಕಟ್ತಾ ಬಾಲ ಸ್ಟೆಲ್ಲ ಅಂತಾನೆ. ಬಾಲ ಅಂತಾಳೆ ಸ್ಟೆಲ್ಲ. ಆ ಹೂ ಕೊಡಿ ಅಂತಾನೆ ಬಾಲ. ಸ್ಟೆಲ್ಲ ಹೂ ಕೊಡುವಾಗ ಬೀಳೋಕೆ ಶುರು ಆಗ್ತಾಳೆ. ಬಾಲ ಅವಳನ್ನು ಹಿಡ್ಕೊಳ್ತಾನೆ. ಹಾಗೆ ಒಬ್ರನ್ನೊಬ್ಬರು ನೋಡ್ತಾ ಕಳೆದು ಹೋಗ್ತಾರೆ. ಕೃಷ್ಣ ಸಿಟ್ಟಿಂದ ಕೆಳಗಡೆ ಬಿದ್ದು ಅವರಿಬ್ಬರನ್ನ ನೋಡ್ತಾ ಕೂತಿರ್ತಾಳೆ. ಆಗ ನಿಧಿ ಕೃಷ್ಣ ಅಂತ ಕರೀತಾ ಬಂದು ಅವರಿಬ್ಬರನ್ನ ನೋಡ್ತಾಳೆ. ಹೂವು ಅಂತಾನೆ ಬಾಲ. ಕೃಷ್ಣ ನೀನ್ಯಾಕಮ್ಮ ನೆಲದ ಮೇಲೆ ಕೂತಿದ್ಯಾ ಅಂತಾಳೆ ನಿಧಿ. ಇವರಿಬ್ಬರು ತಳ್ಳಿ ಬಿಸಾಡ್ಬಿಟ್ರು ನನ್ನ ಅಂತಾಳೆ ಕೃಷ್ಣ. ಕೃಷ್ಣ ನಾನು ಯಾವಾಗ ಬೀಳಿಸ್ದೆ ನಿನ್ನ ಅಂತಾನೆ ಬಾಲ. ಸ್ಟೆಲ್ಲನ ಹಿಡ್ಕೊಳ್ಳೋಕೆ ಹೋಗಿ ನನ್ನ ತಳ್ಳಿಬಿಟ್ಟಿಯಲ್ಲ ಅಂತಾಳೆ ಕೃಷ್ಣ. ಹೌದಾ, ನನಗೆ ಗೊತ್ತಾಗಲಿಲ್ಲ ಅಂತಾನೆ ಬಾಲ. ನನಗೂ ಗೊತ್ತಾಗಿಲ್ಲ ಅಂತಾಳೆ ಸ್ಟೆಲ್ಲ. ಹೇಗೆ ಗೊತ್ತಾಗುತ್ತೆ, ಇವಾಗ ನೀವಿಬ್ಬರು ಇರೋ ಪ್ರಪಂಚನೇ ಬೇರೆ ಅಲ್ವಾ, ಏನು ಬಾಲಣ್ಣ ಬನ್ನಿ ಒಳಗೆ, ಮಗು ಮುಂದೆ ಏನಿದೆಲ್ಲ ಅಂತಾಳೆ ನಿಧಿ. ಈಚೆ ರಚನಾ ದೇವ್ರ ಮುಂದೆ ಕೂತ್ಕೊಂಡು ಬತ್ತಿನ ಮಾಡ್ತಾ ಇರ್ತಾಳೆ. ಜೀವ ಬರ್ತಾನೆ, ಹೂ ತಂದು ಮುಡಿಸ್ತೀನಿ ಅಂತಾನೆ. ಸರಿ ಅಂತ ಸನ್ನೆ ಮಾಡ್ತಾಳೆ ರಚನಾ. ಹೂವನ್ನು ಮುಡಿಸ್ತಾನೆ. ನೀವು ಇಲ್ಲಿಂದ ಹೋಗಿ ಅಂತ ಸನ್ನೆ ಮಾಡ್ತಾಳೆ ರಚನಾ. ನಾನು ಹೋಗಲ್ಲ, ನಿನಗೆ ಹೆಲ್ಪ್ ಮಾಡಬೇಕು ಅಂತ ಹೂವನ್ನು ಕೊಟ್ಟೋಕೆ ಶುರು ಮಾಡ್ತಾನೆ ಜೀವ. ರಚ್ಚು ಯಾಕೋ ಗೊತ್ತಿಲ್ಲ ರಪ್ ಅಂತ ಒಂದು ಉಮ್ಮ ಕೊಡಬೇಕು ಅನ್ನಿಸ್ತಿದೆ, ದೇವ್ರ ಮುಂದೆ ಏನಿದೆಲ್ಲ, ಹೋಗಿ ಇಲ್ಲಿಂದ ಅಂತ ಸನ್ನೆ ಮಾಡ್ತಾಳೆ ರಚನಾ. ಇವಾಗ ಏನು ಅರಿಶಿನ ಹಚ್ಚಬೇಕು ತಾನೆ ಅಂತ ನೂಲಿಗೆ ಅರಿಶಿನ ಹಚ್ತಾನೆ ಜೀವ. ಹಾಗೆ ಕಿಟ್ಲೆ ಮಾಡುವಾಗ ಕಾಯಿನ ತಗೊಂಡು ತೋರಿಸ್ತಾಳೆ ರಚನಾ. ಆಗ ಜೀವ ಓಡಿ ಹೆದರಿ ಆಚೆಗೆ ಹೋಗಿ ಮತ್ತೆ ವಾಪಸ್ ಬಂದು ಉಮ್ಮ ಅಂತ ಕೆನ್ನೆನ ತೋರಿಸ್ತಾನೆ. ಅವನ್ನ ಅಟ್ಟಿಸ್ಕೊಂಡು ಹೋಗ್ತಾಳೆ ರಚನಾ. ಆಗ ಜೀವ ಅವಳನ್ನು ಹಿಡ್ಕೊಂಡು ಹಾಗೆ ನೋಡ್ತಿರ್ತಾನೆ. ದೇವಿ ಅದನ್ನು ನೋಡ್ತಾಳೆ. ಆಗ ಕನಕಾಂಬರಿ ರಚನಾ ಒಂದು ನಿಮಿಷ ಬಾ ಅಮ್ಮ ಇಲ್ಲಿ ಅಂತ ಕರೀತಾರೆ. ದೇವಿ ಅಲ್ಲೇ ಅಡುಗೆ ನಿಂತ್ಕೋತಾಳೆ. ರಚನಾ ಜೀವ ಹೋಗ್ತಾರೆ. ಆಡಿ, ಅದೆಷ್ಟು ಆಡ್ತಿರೋ ಆಡಿ, ಹಬ್ಬ ಮುಗಿಯೋಷ್ಟರಲ್ಲಿ ನಿಮ್ಮ ಈ ಅನ್ಯೋನ್ಯತೆ ಗಾಳಿಲಿ ಉಫ್ ಮಾಯ ಆಗುತ್ತೆ, ಆಮೇಲೆ ಜೀವನ ಪೂರ್ತಿ ಕತ್ತಿ ಮಸಿಯೋ ಥರ ಆಗ್ತೀರಾ ಅಂತಾಳೆ ದೇವಿ. ಈಚೆ ಅಡುಗೆ ಮನೆಯಲ್ಲಿ ಕನಕಾಂಬರಿ ಬಾಮಿನಿ ಅಡುಗೆ ತಯಾರಿ ಮಾಡ್ತಾ ಇರ್ತಾರೆ. ಆಗ ರಚನಾ ಅಲ್ಲಿಗೆ ಬರ್ತಾಳೆ. ರಚನಾ, ನೀನು ದೇವ್ರ ನೈವೇದ್ಯಕ್ಕೆ ಪಂಚಾಮೃತ ರೆಡಿ ಮಾಡ್ಕೊ ಅಂತಾರೆ ಕನಕಾಂಬರಿ. ಸರಿ ಅಂತ ರಚನಾ ಹಣ್ಣನ್ನು ತಂದು ಆಚೆ ಕಡೆ ತೊಳಿತಾ ಇರ್ತಾಳೆ. ಆಗ ಕಪಿಲ್ ಬಂದು ಅಮ್ಮ ಅಂತಾನೆ. ಏನೋ ಮಗನೇ ಅಂತಾರೆ ಬಾಮಿನಿ. ಈ ಹಬ್ಬಗಳು ಯಾಕೆ ಬರುತ್ತೋ ಏನೋ ಅಂತಾನೆ ಕಪಿಲ್. ಯಾಕೋ ಹೀಗಂತೀಯ ಅಂತಾರೆ ಕನಕಾಂಬರಿ. ಮತ್ತೆ ಇನ್ನೇನಮ್ಮ, ದೊಡ್ಡಮ್ಮ ಪೂಜೆ ಮುಗಿಯೋವರೆಗೂ ಒಂದು ಕಾಪಿನೂ ಕೊಡಲ್ಲ ಅಂತಿದ್ದೀರಾ, ಉಪವಾಸನೇ ಬಿದ್ದಿರಬೇಕು, ಹೊಟ್ಟೆ ಹಸೀತಿದೆ ನನಗೆ ಅಂತಾನೆ. ಅಲ್ಲಿರೋ ಬಾಳೆಹಣ್ಣನ್ನು ನೋಡಿ ಒಂದು ಬಾಳೆಹಣ್ಣು ತಗೊಳ್ಳಾ ಅಂತಾನೆ. ತಗೋ ಪರವಾಗಿಲ್ಲ ಅಂತಾರೆ ಭಾಮಿನಿ. ಆಗ ಕಪಿಲ್ ಬಾಳೆಹಣ್ಣನ್ನು ತಿಂತಾನೆ. ಕಪಿಲ್ ಆ ಬಾಳೆಹಣ್ಣು ಪಂಚಾಮೃತ ಮಾಡೋಕಿಟ್ಟಿದ್ದು. ರಚನಾ ನೋಡಿದರೆ ಬೈತಾಳೆ, ಹೋಗೋ ಇಲ್ಲಿಂದ ಅಂತಾರೆ ಭಾಮಿನಿ. ಕಪಿಲ್ ಹೋಗುವಾಗ ಕನಕಾಂಬರಿ ಕಪಿಲ್ ಆ ಸಿಪ್ಪೆನ ಕೆಳಗೆ ಹಾಕು ಅಂತಾರೆ. ಯಾಕೆ ದೊಡ್ಡಮ್ಮ, ನಾನು ಡಸ್ಟ್ಬಿನ್ಗೆ ಹಾಕ್ತೀನಿ ಬಿಡಿ ಅಂತಾನೆ ಕಪಿಲ್. ಸುಮ್ಮನೆ ಹಾಕ್ಬಿಟ್ಟು ಹೋಗೋ ಅಂತಾರೆ ಭಾಮಿನಿ. ಆಗ ಬಾಳೆಹಣ್ಣಿನ ಸಿಪ್ಪೆನ ಅಲ್ಲೇ ಕೆಳಗೆ ಬಿಸಾಕಿ ಹೋಗ್ತಾನೆ ಕಪಿಲ್. ರಚನಾ ಹಣ್ಣನ್ನು ತಗೊಂಡು ಬಂದು ಅಲ್ಲಿಡ್ತಾಳೆ. ಮತ್ತೆ ಅಲ್ಲಿಂದ ಹೋಗ್ತಾಳೆ. ನಂತರ ಕನಕಾಂಬರಿ ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲಿಟ್ಟು ಬೀಳ್ತಾರೆ. ಸೊಂಟ ಮುರಿದೋಯ್ತು ಅಂತಾರೆ. ಇದೆಲ್ಲ ರಚನಾಯಿಂದನೇ ಅಂತಾರೆ. ಪಂಚಾಮೃತಕ್ಕೆ ಬಾಳೆಹಣ್ಣನ್ನು ಒಚ್ಚಿದ್ದು ಅವಳು ಅಂತಾನೆ ನೀವ ಅಂತಾನೆ ಜೀವ. ನಾನೇ ಅಂತಾಳೆ ರಚನಾ. ಹಾಗಿದ್ರೆ ನೀನೇ ಮಾಡಿದ್ದ ಅಂತ ಜೀವ ಅಂದಾಗ ಅಲ್ಲ ಅಂತಾಳೆ ರಚನಾ. ಇನ್ನು ಇಬ್ಬರು ಹಾಗೆ ವಾದ ಮಾಡ್ತಾ ಇರ್ತಾರೆ. ಕನಕಾಂಬರಿ ಭಾಮಿನಿ ಡನ್ ಅಂತ ಸನ್ನೆ ಮಾಡ್ತಾರೆ. ಅದನ್ನು ಕೃಷ್ಣ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.